Hi hello, welcome back to Tamanna Nadaf YouTube channel. ಏನದು ಊದಿ? ಸೊನ್ನ ಮಮ್ಮಿ ಕಾಯಿ ಹಾಂ ಸಾಂಬಾರ್ ಕರ್ರಿ,
कौन है ना मम्मी है ना दोनों
ಜಂಪರ್ಸಿಯಾ
ಜಂಪರ್ ಸೀರೆ ನಾನು ಸಾಂಬಾರ್ ಕರ್ರಿ. ಅದು ಪುಪ್ಪರ್ ಮುಂದೆ ಅವತ್ತು ದೀಕೆ ಸಾಂಬಾರು ಮಾಡಕತ್ತೀನಂತೆ ನಾನು.
ಇಲ್ಲ ಮಾಡಿ ಕಟ್ಟೆ
ಹಾಂ, ಅವ್ರ ಮನೆಯವ್ರಿಗೆ. ಇವು ಗ್ಯಾರಿವರೆಗೆ ಹನ್ನೊಂದು ಚಿರಾಕ್ರಿ ಇವು ಬೆಳ್ಳಿವು. ಅವ್ನು ತೊಗೊಂಬಂದು ಅದ್ರೊಳಗೆ ಹತ್ತೀವಿ ರೀ. ನಮ್ಮ ತಳಗಿನ ಮನೆ ಒಳಗೆ ಐದು ಹಚ್ತೀವಿ ನಾವು, ಅದು ಹಿಟ್ಟಿಂದ ಮಾಡಿ ಹಚ್ತೀವಿ ರೀ ಚಿರಾಕ. ಇಲ್ಲಿ ನೋಡ್ರಿ, ಮೊದ್ಲು ಸೋತದ ಆತು. ಈಗ ಎಲ್ಲ ಫಾತೆನ ಆತ್ರಿ. ಎಲ್ಲರೂ ಊಟ ಕೊಟ್ಟತ್ರಿ. ಅಷ್ಟ್ರು ಊಟ ಕುತ್ಕೊಂಡಾರ ನೋಡ್ರಿ. ಈಗ ಇಲ್ಲೆಲ್ಲ ಹುಡುಗರು ಕುತ್ಕೊಂಡಾರ ಊಟಕ್ಕೆ. ಮಾಡ್ರಿ ಮಾಡ್ರಿ, ಊಟ ಮಾಡ್ರಿ. ಹಾಯ್. ಹ್ಞೂ ಅದು ಊಟ ಮಾಡೋದು ಆತ್ರಿ. ಈಗೆಲ್ಲ ಮೊಸರು ತಿಕ್ಕಿಡನ್ರಿ ಅಷ್ಟು ಒಂದೊಂದೊಂದು ಖಾಲಿ ಮಾಡ್ಕೊಂಬಂದು ಕೊಡಾಕತ್ತಾರ ರೀ. ಇವನ್ನೆಲ್ಲ ತಾಟ್ ಗೀಟೆಲ್ಲ ತಿಕ್ಕಿಟ್ಟು ಬಿಡನ್ರಿ ಇವಾಗ.
ಎಲ್ಲಾರ್ದು ಊಟ ಅಂತ ಆತ್ರಿ. ಮಮ್ಮಿ ಭಾಂಡೆ ತೊಳತಾಳ. ಮಮ್ಮಿ ಆ ತೊಳೆದಂತ ಬಾ, ಮನಿ ಕೊಡೋದೇ ಇಲ್ವಾ?
ಬ್ಯಾಡ ತಡಿ ತಡಿ, ಇಷ್ಟು ತಿಕ್ಕಿಡ್ತೀನಿ, ಆಮೇಲೆ ಒಂದು ಡಬ್ರಿ ಖಾಲಿ ಮಾಡ್ಕೊಡ್ತೀನಿ, ತೊಳಿಯುವಂತೆ. ಹಾಂ,
ಎಲ್ಲಾರು ನಿಂತಾರ ನೋಡ್ರಿ ಇವತ್ತು ಮ್ಯಾಗ ಬಂದ್. ಯಾಕಂತ ಹೇಳಿದ್ರ ಇವತ್ತು ಪಟ ಹಾರ್ಸತ್ತಾರ್ರಿ ಎಲ್ಲಾರು, ಈಚ್ ಕಡೆ ಆಚ್ ಕಡೆ ಎಲ್ಲಾರು. ಏನಪ್ಪ
देखो बाजू में नहीं, ये देखा
ಅಕ್ಕ ಅಕ್ಕ ಅಲ್ಲಿ ಮ್ಯಾಲ್ ಪರ್ಪಲ್ ಹಾರತೈತಲ್ರಿ, ಅದ್ ನಮ್ ನೋಡ್ರಿ ಅಲ್ಲಿ ಇದ್ದಿದ್ದು. ಅದನ್ನ ನೋಡಾಕ ಇವ್ರೆಲ್ಲಾರು ನಿಂತಾರ್ರಿ ಇಲ್ಲಿ. ಇಲ್ಲೇ ಬಾಜು ಸ್ಲ್ಯಾಬ್ ಮೇಲೆ ಹಾರ್ಸತ್ತಾರ್ರಿ ಅವರು. ಅವ್ರದೊಂದು ಕಟ್ ಮಾಡೀವಿ. ಹಾ, ಅವ್ರದ್ದು ಹೆಂಗ್ ಕಟ್ ಮಾಡಿದಿ ತಮನ್ನಾ? ನೀ ಕ್ಯಾಪ್ ಹಾಕೋ.
ಎಲ್ಲಾರ್ದು ಸ್ಟೆಪ್ ಈಗ ತೋರ್ಸಾಕತ್ತಾನ್ರಿ ಅವ.
ಏ ಎಲ್ಲಾರ್ದು ಅಲ್ವಾ?
ದಾದಿ ಮುಂದೆ ಅಷ್ಟೇ ಅನ್ನ. ಏ
ऐसा परिणाम का तू उठ को बैठ मामा खसका किसका लोग मरी के उठ तू। अरे पका क्यों है क्या?
ಸ್ಟೆಪ್ ಬರ್ಬೇಕು ಸ್ಟೆಪ್.
ಆಕಿಗೆ ಮಾಡಕ್ ಹೇಳು, ಆಕಿಗೆ ಮಾಡಕ್ ಹೇಳು.
ಅದ ನೀ ಮಾಡೋದೇ ಇಲ್ಲ ನೋಡಿಲ್ಲ, ನೀ ಮಾಡೋದ್ ಜೂಮ್ ಮಾಡಿ ನೋಡ ನೋಡ್ ಪರ್ಣಪ್ಪ. ಅದಕ್ಕ ಪರಿನ್ ಮಾಮಿದ ತೋರ್ಸಕತ್ತಾನ ಪಪ್ಪ
ಪಪ್ಪಾಗ ಯೋ ಯೋ.
ಹೆಂಗ್ ಮಾಡ್ತಾರ ಇಲ್ಲಿ ನೋಡ್ರಿ. ಈಗ ಗ್ಯಾರು ಎಲ್ಲ ಮುಗೀತ್ರಿ. ನಮ್ಮ ಚಾಚಿ ಎಲ್ಲ ಈಗ ದಸ್ತರ್ಖಾನೆ ಅವನ್ನೆಲ್ಲ ಎತ್ತಿಡಕತ್ತಾರ. ಆಮೇಲೆ ಇವನು ತೋರಿಸಿದ್ರು ನಮಗೆ, ನಾವು ನೋಡಿದ್ದಿಲ್ಲ. ಇವೆಲ್ಲ ತಮ್ಮ ಮದುವೆಯಾಗ ತಾವ ಹೆಣ್ಕೊಂಡಿದ್ರಂತ ನೋಡ್ರಿ. ಅವನು ಅಷ್ಟು ಕುತ್ಕೊಂಡೆಲ್ಲ ಹೆಣ್ಕೊಂಡಿದ್ರು. ಆಮೇಲೆ ಒಂದೇನು ಎರಡು ಅಷ್ಟ ರೆಡಿಮೇಡ್ ತೊಗೊಂಬಂದ್ರಂತ್ರಿ ಅಮ್ಮ. ಉಳ್ಕಿದ್ದು ಅಷ್ಟು ಬಾಕ್ಲು ತೋರಣ ರೀ ಇವು, ದಸ್ತರ್ಖಾನೆ ಎಲ್ಲನ ತಾವ ಹೆಣ್ಕೊಂಡಿದ್ರಂತ ನೋಡ್ರಿ. ಎಷ್ಟು ಚಂದ ಹೆಣ್ದಾರ ನಮ್ಮ ಚಾಚಿ. ಅವ್ರಿಗೆ ಅಷ್ಟೇ ಅಲ್ರಿ, ನಮ್ಮ ನಜ್ಮಾನ್ ಮದುವೆಗೂ ಹೆಣ್ದು ಕೊಟ್ಟಾರ್ರಿ ಅವರೆಲ್ಲ. ನೋಡ್ರಿ ಬಾಗಿಲು ಪರ್ದೆ ಎಷ್ಟು ಚಂದ ಅದ ನೋಡ್ರಿ, ಒಂದಕ್ಕಿನ ಒಂದು ಚಂದ ಅದಾವ ರೀ. ಈಗ ಎಲ್ಲ ಬಿಟ್ಬಿಟ್ಟಾರೆ, ಹೋಲ್ ಬಿಡ ರೆಡಿಮೇಡ್ ಸಿಗ್ತಾವೆ, ಎಂಥವು ಬೇಕು ಅಂಥವು ಸಿಗ್ತಾವೆ, ಯಾರು ಹೆಣ್ಕೊಂತ ಕುಂದಿರ್ಬೇಕು ಅಂತಂದು ಹೇಳಿ ಭಾರಿ ಚಂದ ಚಂದ ಅವ ಹೆಣಿತಿದ್ದರು. ಅವಾಗ ಮತ್ತು ಸಿಗ್ತದೆ ಇಲ್ರಿ, ಹಿಂಗೆ ಹೆಣದ ಕೊಡ್ತಿದ್ರು ಎಲ್ಲ ಹೆಣ್ಮಕ್ಳಿಗನ. ಅವಾಗ ಹಂಗಾಗಿ ಹೆಣ್ದಿದ್ರಿ ಅವರು. ನಮ್ಮ ಮನೆ ಒಳಗೆ ನೋಡ್ರಿ ನಮ್ಮ ಚಾಚಿ ಹೆಣಿತಾಳ, ನಮ್ಮ ನಸ್ರೀನ್, ಝೈರಾ, ಸಫಿಯಾ, ನಜ್ಮಾ ಎಲ್ಲರೂ ಹೆಣ್ತಾರೆ ನೋಡ್ರಿಪ್ಪ ಅವರು. ಬಾಗಿಲು ಪರ್ದೆ ಹೆಣಿತಾರೆ ರೀ. ಇದು ನೋಡಿ ನಮ್ಮ ನಸ್ರಿನ್ ಹೆಣ್ದದ್ದು ನೋಡ್ರಿ, ಇದು ಎಷ್ಟು ಮಸ್ತ್ ಹೆಣ್ದಾಳ್ರಿ ಆಕೆ. ಕುಂಡ್ಲೆ ಗಿಂಡ್ಲೆ ಎಲ್ಲ ಭಾರಿ ಬ ಇದು ಮಾಡ್ತಾಳ್ರಿ ನಮ್ಮ ನಸ್ರಿನ್. ಡಿಸೈನ್ ಡಿಸೈನ್ ನಿನ್ಗೆ ಎಂಥವು ಬೇಕು ನೋಡಂಥವು. ಈಗೆಲ್ಲ ಜಂಪರ್ ಈಗ ಹೊಲ್ಯಾಕತ್ತಿ ಬಿಟ್ಟಾರಲ್ರಿ, ಏನು ಹೆಣದ ಇಲ್ಲ ಆಕಿ. ಟೈಮ್ ನೋಡ್ರಿ ಇವಾಗ ಏಳು ಗಂಟೆ ಆತ್ರಿ. ನಾವು ಅಲ್ಲೆಲ್ಲ ಬಾಂಡೆ ಅವನ್ನೆಲ್ಲ ತಿಕ್ಕಿಟ್ಟು ಈಗ ನಾ ಮ್ಯಾಲೆ ಬಂದರೆ ಬಂದು ನಮ್ಮ ಮನೆ ಸ್ವಲ್ಪ ಕಸ ಎಲ್ಲ ಹೊಡೆದು ದೇವ್ರ ಮುಂದೆ ಚಿರಾಕ್ ಅದನ್ನೆಲ್ಲ ಹಚ್ಚಿ ಹೋದ್ರಾತಂತೇಳಿ ಮ್ಯಾಲೆ ಬಂದಿದ್ದಾರೆ.
ಮಮ್ಮಿ ನನಗೆಲ್ಲ ಒಣಗ್ತ ನೋಡಿದೆ.
ಹೋಗೋಣ ಈಗ. ಒಣಗ್ತಾ?
ಬೇಕ್ ಬೇಕಾದ್ರೆ ಮುಟ್ಟು ನೋಡಿ ನನಗೆ. ಈಗ ಬೇಡ, ಇದು ಸ್ವಲ್ಪ ಇದು ಹತ್ತನಿ.
ಹ್ಞೂ
ಇದು ಇದು ಮಲಾಮು ಎಲ್ಲ ಐತಿ ಮಲಾಮು. ತಡಿ ತಡಿ ತಡಿ.
ಈಗ ಇರ್ಲಿ ಬಿಡು, ಇರಲಿ, ರಾತ್ರಿ ಹಚ್ತೀನಂತ ಮತ್ತೆ ಅದನ್ನ.
ಈ ಮಲಾಮ್ ಹಚ್ಕೊಂಡು ನೋಡ ನಿದ್ದಿನ ಬಂದ್ಬಿಟ್ಟು ನಾ ಇಲ್ಲೇ ಮಕ್ಕೊಂಡಿದ್ದೆ.
ಹ್ಞೂ ಭಾಳ ಇದನ್ನ ಮಾಡಬೇಡ ಅದನ್ನ, ಅಲ್ಲಿಟ್ಬಿಡ, ರಾತ್ರಿ ಹಚ್ತೀನಂತ ಮತ್ತೆ. ನಡ್ರಿ.
ಮತ್ತೆ ಹೋಗೋಣ ಬರ್ರಿ.
ಹ್ಞೂ ನಡ್ರಿ ಹೋಗೋಣ.
ಇದು ಎಲ್ಲದಾಳೇನು ಮತ್ತೆ ಊಟ ಮಾಡೋದು?
ಅಲ್ಲೇ ನಡಿ ದೀದಿ ಅದ ಪುಪ್ಪು ಅಲ್ಲೇ ಬರುವ ರಾತ್ರಿ ಇಲ್ಲೇ ಅಡಿಗೆ ಭಾಳ ಉಳ್ದೈತಿ, ಮತ್ತು ಅಲ್ಲಿ ಹೋಗಿ ಮ್ಯಾಲೆ ಏನು ಮಾಡಬೇಡ್ರಿ ಅಂತಂದು ಹೇಳ್ಯಾರ.
ಹ್ಮ್
ಅಲ್ಲೇ ಊಟ ಮಾಡಿ ಬರೋಣ ನಡ್ರಿ. ಇನ್ನು ದಾದಿ ಅದಾರ, ಬಡೆ ಮೇರೆ ಅದಾರ, ಎಲ್ಲಾರು ಅಲ್ಲೇ ಅದಾರ, ತಳಗ ಹೋಗೋಣ ನಡಿ.
ಗ್ಯಾರಿ ಒಳಗಿಂದ ಮದಿಲ್ ಆಗೋ ಮಟ, ಜಿಗರಿ ಪಲ್ಯ ಆಗೋ ಮಟ.
ಪಪ್ಪ ಇನ್ನೊಂದೈತಿ, ಪಪ್ಪ ಅವ್ರ ಮನಿಂದ ಅಷ್ಟೇ ಅಲ್ಲ, ನಸಿನಪ್ಪನ ಮಾಡ್ತಾರಂತ ಗ್ಯಾರ್ವಿ.
ಹಾಂ ಹಾಂ ಹೌದು,
ಅವ್ರ ಮನ್ಯಾಗ ಬೀಡ ತಿನ್ನೋದ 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 ತಿನ್ನೋದ.
ಹ್ಞೂ ನಡ್ರಿ ಹೋಗ.
ಹೋಗೋಣ ಬರ್ರಿ.
ಹಾಂ ನಿನ್ ಸ್ಕಾರ್ಪ್ ಅಲ್ಲೇ ಐತೆ ತಳಗ?
ಬೇಡವಾ ಬೇಡ.
ಅಲ್ಲ ಹಾಕೊಳಕಲ್ಲ, ನಾ ಕೇಳಿದ್ದು ಎಲ್ಲಿಟ್ಟೆ ಅದನ್ನ?
ಹೌದಾ? ನೀ ಎಲ್ಲಿಟ್ಟೆ ಅದನ್ನ? ನಾನು ನಿನ್ ಕಾಲು ಕೊಟ್ಟಿದ್ನಲ್ಲ.
ಹ್ಞೂ ನೋಡಂಬಾರ ತಳಗ ಇರ್ತೈತಿ.
ಇವಾಗ ಕ್ಲೈಮೇಟ್ ಮಾತ್ರ ಭಾರಿ ಕೋಲ್ಡ್ ಐತಿ. ಬಹುಶಃ ನನಗನ್ಸಿದ ಮಟ್ಟಿಗೆ ಎಲ್ಲೇ ಮಳೆ ಆಗ್ತಿರ್ಬೋದು. ನಿಮಗೆಲ್ಲ ಗೊತ್ತೈತಿ, ಇವತ್ತು ನಮ್ಮ ತಂಗಿಯಾರ ಮನ್ಯಾಗ ಗ್ಯಾರಿ ಮಾಡ್ಯಾರ ರೀ. ಸೊ ಹೀಗಾಗಿ ನಮ್ದು ಮಧ್ಯಾಹ್ನ ಊಟ ಅಲ್ಲೇ ಆತ. ಈಗ ರಾತ್ರಿ ಊಟ ಅಲ್ಲೇನ ಹಾಕಿಲ್ಲ ಹೆಂಗಂದ್ರೆ ಸಾನಿಯಾ ತಮನ್ನ ತಗದ ಹೌದಲ್ಲ ಅವ್ರು.
ಹಾಂ ರೀ, ತಳಗ ಹೋದ್ರಿ ಅವ್ರು. ಇಲ್ಲಿ ನಮ್ಮ ಮನೆ ನೋಡ್ರಿ ಹೆಂಗ್ ಮಾಡ್ಯಾರ ನೋಡ್ರಿ ಅವ್ರು.
ಕೊಯ್ಸಾರ್ರಿ ಕೊಯ್ಸಾರ್.
ಈ ಪರಿ ಆರ್ಟ್
ಹಾಂ ಇದಕ್ಕೆ ಅನ್ನಕತ್ತಾರ ಅವ್ರು, ಯಾರನ್ನ ಖರ್ಚು ಮಾಡ್ಸ್ಯಾರ ಅಂತ.
ಈ ಪರಿ ಆರ್ಟ್ ಮಾಡ್ಬೇಕಂತ ಹೇಳಿದ್ರೆ
ಸ್ಪೆಷಲಿಸ್ಟ್ ಕರ್ಸಿ ಮಾಡ್ಸೇವಿ.
ಹ್ಞೂ
ಇದಕ್ಕೆ ಸೋನು ಬೇಕು, ಹಿರನ್ ಬೇಕು, ಅಮ್ಮು ಬೇಕು, ಅಲಿಶಾನ್ ಬೇಕು.
ಅವ್ರ ಅಂತೆಲ್ಲ ಸ್ಪೆಷಲ್ ನಮ್ಮ ಮನೆ ಡಿಸೈನ್ ಮಾಡೋದು.
ಏ, ಸ್ಪೆಷಲ್ ಆರ್ಟಿಸ್ಟ್ ಕರ್ಸಿ ಮಾಡ್ಸ್ಯಾರ ಅವ್ರನ್ನ.
ಏ
ನೋಡಿ, ನಿಮ್ಮ ಮನೆ ಬರಂಗಿಲ್ಲ ಅಂತ ಆಟ ಮಾಡಕ್ ಎಂತ ಪೇಂಟ್ರವ.
ಏ, ಅವ್ರ ಕೈಲಿ ಏನು ಬರ್ತೈತಿ ಇಂಥದ್ದೆಲ್ಲ ಮಾಡಾಕ?
ಮತ್ತ ಅದು ಹೇಳ್ಬೇಕ್ ನಮಗ.
ನಿಮ್ಮ ಮಕ್ಕಳ ಗ್ರೇಟ್ವ.
ನೀವು ಹೇಳ್ದಷ್ಟು ರೊಕ್ಕ ಕೊಡ್ತೀನಿ ಅಂದ್ರು ಮಾಡಂಗಿಲ್ಲ ನಾವು ಒಬ್ಬೊಬ್ರು ಮನ್ಯಾಗ.
ಹೌದೌದು, ನೋ ನೋಡಿದ್ರೆ ಹಂಗ ಹಂಗ ಇದು ಆಗ್ಬೇಕದ, ನೆದರಾಗ್ಬೇಕ, ಅಷ್ಟು ಚಂದ ಮಾಡ್ಯಾರ
ಎದುರಾಗೋದ. ತೇರಕ್ ಮಿಡ್ತೇರ ಶಿಮು
ನೋಡ್ರಿ. ಇವತ್ತು ನಮ್ಮ ಬಾಬಾರ ಹೊಸ ಟಿವಿ ತೊಗೊಂಬಂದಾರ್ರಿ. ಎಷ್ಟು ಇಂಚಿನ್ರಿ ಇದು?
नीचे जाओ नीचे
ನಲ್ವತ್ತ್ಮೂರು.
ನಲ್ವತ್ಮೂರು.
ಸೋನಿ ಕಂಪನಿ ಇದು.
ಹ್ಞೂ
ಟಿ ವಿ ಮಾತ್ರ ಮಸ್ತ್ ಕ್ಲಿಯರಿಟಿ.
ಹೆಂಗೈತಿ ನೋಡ್ರಿ, ಎಷ್ಟು ದೊಡ್ಡದೈತಿ ಇದು,
अभी नीचे
ಸ್ಮಾರ್ಟ್ ಟಿ ವಿ ಇದು.
इधर से जा।
ಭಾರಿ ಐತಿ. ನಸನ ನಾಳೆ ಬರ್ರಿ ಪೂಜಾಕ.
ಇವತ್ತಲ್ಲ ನೋಡ್ರಿ,
ಇಲ್ಲ,
ए टीवी कौन सा माँ?
ಇವತ್ತಲ್ಲ ನಾಳೆ ಮಾಡ್ರಿ ಅಂತ.
ಇವತ್ತು ನಾವು ನೋಡ್ತೀವಿ ಟಿವಿ, ನಾಳೆ ಬರ್ರಿ ಪೂಜಾಕ.
ये टीवी कौन सा माँ?
ಆಯ್ತು ಬಿಡು, ಆಯ್ತು ಮಾಡಿ ಮಾಡ್ರಿ. ಚಲೋ ಆಯ್ತಲ್ಲ ರೀ ಸ್ಟಾರ್ಟಿಂಗ್ ಮಸ್ತ್
ಮಸ್ತ್ ಐತಿ ನೋಡ ನಸನ್ನ, ಒಂದೈತಿ ಸಣ್ಣ ಟಾಕೀಸ್ ಒಳಗೆ ಕುತ್ಕೊಂಡ್ ನೋಡ್ದಂಗ ಆಕತೈತಿ.
टीवी लगाने का
ಹೌದೌದು, ಬರೇ ಹಿಂಗ ನೋಡು, ಬರೇ ಓಡ್ ಬಿಡೋದು.
बाबा ऊपर टीवी पर करते हैं, देखो ये नमे
ಏ, ನಮ್ಮ ಟಿವಿ ಅದ
ಆ ಉಪೇಂದ್ರ ಫಿಲ್ಮ್ ಜಾ ನೋಡ್ಬೇಡ್ರಿ ಅಷ್ಟೆಲ್ಲ,
हाँ बैक जाओ,
ಇಲ್ವಾ?
ಬರೀ ಓಡು ಅಂತಾರ ನಿಮಗ.
ಹಂಗ ಕರೆ ನೋಡಲ್ಲ ಹೆಂಗೈತಿ ಟಿವಿ,
ಹೌದೌದು,
हाँ बैक नीचे जाओ,
ಎಷ್ಟು ದೊಡ್ಡದೈತಿ. ಹೌದಿಲ್ಲ ಅಪ್ಪ?
ऊपर बाबा, ऊपर जाओ, ऊपर जाओ, ऊपर जाओ।
ಟಾಕೀಸ್ ಹೋಗಿದ್ದಿಲ್ಲ ಒಮ್ಮೆ
हाँ यहाँ देखो,
ಹೋಗಿವಿ, ನಮ್ಮ ಊರಾಗಿದ್ದಾಗ ಹೋಗಿವಿ.
ಅಲ್ಲಿ ಹೋಗಿ
टीवी के जैसा शेप
ಇಲ್ಲ
ನಿಮ್ಮ ಮನೆಯವ್ರು ಕರ್ಕೊಂಡ್ ಹೋಗಿಲ್ಲ.
है देखो।
ಇಲ್ಲ ಇಲ್ಲ ಇಲ್ಲ
कौन सा टीवी ये क्या?
ಏ ಚಾಚಾ,
हाँ वो क्लिक करो
ಹ್ಞೂ
ನಾಳೆ ಹೋಗ್ಬರ್ರಿ ನೀವು ನಿಮ್ಮ ಯಜಮಾನ್ರು ಸೇರಿ.
ನಾಳೆ ಹೋಗೋಣ, ಹೊಡಿ ಚಪ್ಪಾಳೆ ಹೋಗೋಣಂತೆ.
ಹೋಗೋಣ
ಮತ್ತ ಅಲ್ಲಿ ಕತ್ತಲ್ದಾಗ ಯಾವ್ದೋ ಹುಡುಗಿರ್ ಹೇಳ್ಕೊಂಡ್ ಬಂದಿದ್ದ ನೀವು, ಏ ಬಾಪುಟ ಅಂತೇಳಿ.
बाबा, ऊपर जाओ, नहीं लग रहा तो ऊपर जाओ, ऊपर जाओ, ऊपर, अभी जाओ, ऊपर जाओ, अभी कर, अभी कर।
ಹುಷಾರ್ರಿ.
ಏನೈತನ ಹೇಳಕ್ ಬರಂಗಿಲ್ಲ.
यहाँ टीवी बुक, हाँ वो ऊपर है टीवी बस है, देख लाइव टीवी उसमें जाओ, देखो तो फुल टीवी है, देखो
ಅಗೋ ಇದ್ದಿದ್ದೊಂದ್ ಅಡಿಯಾ, ಮತ್ತೆ ಯಾವ್ದಾರ ಪುಟಾಣಿ ಹೇಳ್ಕೊಂಡ್ ಬಂದಿದ್ದಾರ. ಅಯ್ಯೋ ಈಕಿನ ಸುಮನ್ ಅಂತೇಳಿ.
नहीं माँ,
पॉइंट है, देखो वो टीवी।
ಈ ಪತ್ರಗಿತ್ತೇನಿದು
जीरो
ಹಾ, ಬಟರ್ಫ್ಲೈ ನೋಡಿ ಸರ್,
ए रॉन्ग भाई, देखो यहाँ four जीरो
हम्म फोर not zero का
ಮಸ್ತ್ ಆಗೈತೆ ನೋಡೋದು.
five delete
ಚಲೋ ಐತಿಲ್ಲ?
ಅದು ಸೀರೆ ಈ ಕಲರ್
ಬ್ಲೌಸ್ ಇಷ್ಟು ಚಂದ.
delete मारो,
ಐತನ?
ಹಾ, ಸಾಡಿ ಯಾವ ಕಲರ್ ಇಲ್ಲಿ ಸ್ಲೀವ್ಸಿಗೆ ಒಂದು ಒಂದೊಂದು ಬಟರ್ಫ್ಲೈ ಬರುತ್ತೆ.
डिलीट मारो, जीरो
ಹೌದಾ? ಹಿಂಗ ಸೇಮ.
ಹ್ಞೂ, ಇಲ್ಲಿ ಬರ್ತದೆ.
फाइव
ಹ್ಞೂ ಹ್ಞೂ ಆಗ ಮಾಡ್ಕೊಡಕತ್ತಾಳನ
ಆದ್ರೆ ಈ
वो देख
ಅಲ್ಲೇ
ಬುಡಕ್ ಬರಂಗಿಲ್ಲ ಹಿಂಗೆ
ಹೆಂಗ?
ರೆಕ್ಕೆ ಪುಕ್ಕ.
ಹ್ಞೂ ಹ್ಞೂ ಅವಕ್ಕೆ ಅವಕ್ಕೆ ಏನಲ್ಲ ಮ್ಯಾಚಿಂಗ್ ಹೊಲ್ದ್ರ ಚಂದ ಕಾಣದವು.
ಹಾಂ, ಕನೆಕ್ಟೆಡ್ ಸಕ್ಸಸ್ಫುಲ್ಲಿ.
लगा मत कौन सा माँ?
ಅಭಿ ಕನೆಕ್ಟ್ ಹುವಾ ದೇಖ.
शांतम्मा गाली दिए तू,
ಹ್ಮ್, ಶಾಂತಮ್ಮ ಕಾಮಿಡಿ ಕಾ ಶಾಂತಕ್ಕ ನಸಿಕ್
गाली दिए तू।
ಇದು ಗೊಂಬಿದ
ಬಂತು ಹ್ಮ್, ಶಾಂತಕ್ಕನ ಕಾಮಿಡಿ.
ಕೊಡಕೊಂತ ಅಪ್ಪ ಎಲ್ಲಾರ್ಗ.
ಹ್ಞೂ, ಊಟ ಕೊಡಕತ್ ನೋಡ. ಈಗ ಮತ್ತೆ ನೈಟ್ ಒಂದರ್ಪ ನಾವು ಹೋಗ್ತೀವಮ್ಮ, ಟೈಮ್ ಆತ.
ಹ್ಞೂ, ಹೌದಪ್ಪ.
ಹ್ಞೂ, ಅಲ್ಲಿ ಅಮ್ಮನ ಜಲ್ದಿನ ಹೋಗ್ಬಿಟ್ರು, ಕುಂದ್ರಿ ಅಂದ್ರೆ ಅವರು ಕುಂದಿರ್ಲಿಲ್ಲ, ಕುಂದಿರ್ಲಿಲ್ಲ ಅವ್ರು.
ಅವ್ರು ಕುಂದ್ರ ಅಂದ್ರೆ ಕುಂದ್ರಲೇ ಇಲ್ವ ಇವ, ಹೋಗೇ ಬಿಟ್ರು ಅವ್ರು, ಹೊಕ್ಕಿ ಹೊಕ್ಕಿನ ಅಂತ ಹೇಳಿ.
ಅದಕ್ಕೆ ಬರಬರ ಊಟ ಕೊಟ್ಟು ನಾನು ಉಂಡು ಒಂದು ಸ್ವಲ್ಪ ಅವ್ರು ಕಟ್ಕೊಂಡು ಹೋಗ್ಬಿಡ್ತೀನಿ ಆಯ್ತು.
ಹಾಂ ಹ್ಞೂ
ಇಸ್ಕೊಂಬಂದ ನೋಡ್ರಿ.
ಹ್ಞೂ,
ಕೊಟ್ಟು ಬಂದ್ರ ಅವ್ರಿಗೆ?
ಹ್ಞೂ, ಕೊಟ್ಟು ಬಂದೇವ.
ಹ್ಞೂ, ಹೌದು ಹೌದು ಚುಚ್ಚಿ.
ಮತ್ತವರು ಊಟ ಮಾಡ್ಯಾರ, ಲೇಟಾಗಿ ಕೊಟ್ಟರು ಚಲೋ ಅನ್ಸಂಗಿಲ್ಲ.
ತಗೋರಿ, ಆ ಕಡೆ ಒಂದು ನೆನಪಲ್ಲಿ ಹಚ್ಚಿಸ್ಕೊಡ್ರಿ ಆ ಕಡೆಗೆ ದಾಟಿಸಿ.
ಈಗಂತೂ ಬೆಳಿಗ್ಗೆ ಬೆಳಗ್ಗೆ ಎದ್ದು ನಾಷ್ಟಕ್ಕೆ ಉಪ್ಪಿಟ್ಟು ಐತಿ. ಉಪ್ಪಿಟ್ಟು ಜೊತೆ ಏನು ಮಮ್ಮಿ ಇದು? ಚಿಕನ್ ಶೇರ್ವಾ.
ಚಿಕನ್ ಶೇರ್ವಾ. ನಿನ್ನೆ ರಾತ್ರಿ ಪುಪ್ಪು ಅವರು ಕೊಟ್ಟು ಕಳಿಸಿದ್ರು ಇದನ್ನು, ಸ್ವಲ್ಪ ಅನ್ನ ದಾಲ್ಚ ಚಿಕನ್ ಶೇರ್ವಾನ.
ಹಾಂ
ಅದು ಉಪ್ಪಿಟ್ಟು ಜೋಡಿ ಹಾಕೊಂಡು ತಿಂದ್ವಿ ಅಂದ್ರೆ ಭಾಳ ಮಸ್ತ್ ಅನಿಸ್ತದ ಅದು.
ಸಿರಂಗ ಆಗ್ತೈತಿಲ್ ಮಮ್ಮಿ ಅದು
ಹೌದು ಮಮ್ಮಿ, ಭಾಳ ಟೇಸ್ಟ್ ಆಕೈತೆ ಅದು.
ಹಾಂ ಹ್ಞೂ, ಸಿರಂಗ ಆಕತಿ.
ಸಿರಂಗ.
ಸಿರಾ ಸ್ವೀಟ್ ಇರ್ತೈತಿ.
ಹಾಂ, ಇದನ್ನು ಮತ್ತೆ ಸ್ವೀಟ್ ಇರ್ತೈತಿಲ್ಲ.
ಆಕಿ ತಮನ್ನ ಮುಖ ನೋಡುವ ಹೆಂಗೆ ಬರ್ತೈತಿ.
ಕಡಿಮೆ ಆಗಾಕತ್ತೈತೆ ಅವಳಿಗೆ ಸ್ವಲ್ಪ, ಮೊನ್ನೆಗತೆ ಇಲ್ಲ.
ಇದು ಇ- ಇಷ್ಟು ದೊಡ್ಡದಿರ್ತೈತಿ ಮಮ್ಮಿ ಇದು.
ಹ್ಞೂ
ಇದು ನೋಡಿಲ್ಲ, ಸಣ್ಣದು ಬರತ್ತಿಲ್ಲ ಈಗ.
ಹ್ಞೂ ಬರ್ತಾ ಬರ್ತಾ ಕಡಿಮೆ ಆಕೊಂತ ಹೋಕತ್ತೆ. ಯಾಕಂದ್ರೆ ಮೂರು ಮೂರು ದಿನ ಹೇಳ್ಯಾರ ಅವ್ರು ಡಾಕ್ಟ್ರ್ ಗುಳಿಗೆ, ಇದು ಮೂರು ದಿನ ಮಟನ ಹಾಕ್ರಿ ಕಡಿಮೆ ಆಕೊಂತ ಬರ್ತದ ಅಂತೇಳಿ.
ಹ್ಞೂ ಹೌದು.
ನಿನ್ನೆ ತೋರ್ಸ್ಕೊಂಬಂದೆ ನೀನು ತೋತಮ್ಮನ.
ಹ್ಞೂ, ನಾವು ಚಿಕನ್ ಸಾರು ಅವಲ್ಲ.
ಹ್ಞೂ
ಈಕಿ ನೋಡಿ, ಈಕಿ ಹಾಕೋತನಕ ಸುಮ್ಮನಿದ್ದ.
ಯವ್ವ ಪಪ್ಪ ಕೊಡು.
ರುಚಿ ಅನ್ನಿಸ್ತದೆ ತಗೋ ಇದೆ.
ಹ್ಞೂ, ನಾ ನಾವಲ್ಲ, ನನಗೆ ಉಪ್ಪಿಟ್ಟು ಅಷ್ಟೇ ಸಾಕು.
ಸನಿಯಾ ಬಾ ನೀನು ಪಟ ಪಟ ನಾಷ್ಟ ಮಾಡಿ.
ಹ್ಞೂ
ಇವತ್ತು ಸಂಡೇ, ನಿನ್ನೆ ಮಾಡ್ಕೊಳ್ದಿತ್ತು ನಮ್ದು ಸ್ವಲ್ಪ ಅರ್ಧ. ಮತ್ತು ನಿನಗೆ ಆರಾಮಿದ್ದಿದ್ದಿಲ್ಲ, ಪುಪ್ಪೋರ್ಗೆ ಯಾರಿಗೂ ಮಾಡಾಕತ್ತಿದ್ರು ನಿನ್ನೆ ಸ್ವಲ್ಪ ಸೆಂಟಿಮೆಂಟ್ ವೀಡಿಯೋ ಮಾಡಲಿಲ್ಲ.
ನನಗೂ ಆರಾಮಿದ್ದಿದ್ದಿಲ್ಲ ಅಲ್ಲ.
ಇವತ್ತು ಸಂಡೇ ಪಟ ಪಟ ಅಂತೇಳಿ ಇವತ್ತು ಒಂದು ವೀಡಿಯೋ ಆಗ್ಬೇಕು ಸಂಜೆ ಮಟ ಅಂದ್ರೆ ಲಗು ಲಗು ಬರ್ರಿ.
ಮಮ್ಮಿ, ಈ ಸತ ದೀಪಾವಳಿಗೆ ನಾವು ಒಂದು ಟಿ ವಿ ತೊಗೊಳ್ಳೋಣ.
ಹ್ಞೂ
ಎಲ್ಲರ ಮನ್ಯಾಗೂ ಟಿ ವಿ ಅದಾವ.
ಟಿ ವಿ ನಾವು ಹಂಗೆ ತೊಗೊಳತ್ತ ನೀನು ಬಾಬರ್ ತೊಗೊಂಡ್ರಲ್ಲ ಅವಾಗನ ತಗೋ ತೊಗೋಬೇಕಂತೇಳಿ ಮಾಡಿದ್ವಿ ನಾವು ಇನ್ನೊಂದು ಟಿ ವಿ ಅವ್ರ ಜೋಡಿನ.
ಹ್ಞೂ ಹ್ಞೂ
ಆದ್ರೆ ಏನು ಮಾಡ್ತಿ ಸಾನ್ಯಾ, ನಮ್ಮ ಮನ್ಯಾಗ ಜಾಗ ಇಲ್ಲ ಇಡಾಕವು, ಎಲ್ಲ ಗೋಡೆ ತುಂಬ ನೋಡ್ತಿಲ್ಲ ಫೋಟೋ. ಆ ಇರೋದ ಸಣ್ಣ ಮನೆ ಐತೆ, ಅದ್ರೊಳಗೆ ಎಲ್ಲಿ ತೊಗೊಂಬಂದಿಡ್ತಿ ಟಿ ವಿನ? ಅಷ್ಟಕ್ಕೆ ಹೇಳ್ ಕಿಟಕಿ ಕಡೆ ಹಾಕಿದ್ನಂದ್ರೆ ಅಲ್ಲಿ ಮಳೆ ನೀರು ಹಿಂಗೆ ಸಿಡಿದ್ವು ಅಂದ್ರೆ ಟಿ ವಿ ಸಿಡಿತಾವು.
ಕಿಟಕಿ ಕಡೆ ಹಾಕ್ಬಿಡೋದು.
ಆಮೇಲೆ ಕ ನಮಗೆ ಕದ ಮುಚ್ಚಕ್ಕೆ ಬರಂಗಿಲ್ಲ. ಅಷ್ಟು ಸಣ್ಣ ಮನೆ ಒಳಗೆ ಎಲ್ಲಿ ತೊಗೊಂಬಂದಿಡ್ತೀರಿ ಟಿ ವಿನ? ಅಷ್ಟು ನಮಗೆ ಟಿ ವಿದು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನಾವು ಬ್ಲಾಗ್ ಮಾಡೋರು, ಟಿ ವಿ ಬಂದ್ ಮಾಡೋ, ನಾವು ಒಂದು ಸಾಂಗ್ ಬರಂಗಿಲ್ಲ ಅದ್ರೊಳಗೆ, ಏನು ಮ್ಯೂಸಿಕ್ ಬರಂಗಿಲ್ಲ, ಎಲ್ಲ ಬಂದ್ ಮಾಡ್ಕೊಂಡು ನಾವು ವ್ಲಾಗ್ ಮಾಡ್ಬೇಕು. ಹಂಗಾಗಿ ಬ್ಯಾಡ ಅಂತ ಹೇಳ್ಬಿಟ್ಟೆ ನಾ. ಇಲ್ಲ ತಾನು ನಿನ್ನೆ ಪಪ್ಪ ಹೇಳಾಕತ್ತಿದ್ರು ನಾವು ಒಂದು ತೊಗೊಂಬರೋಣ ನಡಿ, ಹುಡುಗರಿಗೆ ಬೇಜಾರಾಕತ್ ನೋಡಕ್ಕೆ, ನಮಗೂ ಬೇಜಾರಾಗ್ತಿರ್ತದೆ, ಯಾವಾಗಾರ ಒಂದು ಸ್ವಲ್ಪ ಹೊತ್ತು ನೋಡೋಕೆ ಚಲೋ ಆಕತಿ ಅಂಥೇಳಿ.
ಹೋಗ್ಲಿ ಬಿಡು, ಆಯ್ತು ತರೋದಿಲ್ಲೇನ ಆತು ತಗೋ ಅಷ್ಟೇ ಈಗ.
ನೋಡೋಣ ತಡಿ ದೀಪಾವಳಿ ಮಟ ಏನೇನು ಆಕತ್ತೆ.
ಇದೇನ ಉಡಿಯಕ್ಕಿ?
ಉಡಿಯಕ್ಕೆ ಹಾಕಿದ್ರಲ್ರಿ ಮೊನ್ನೆ ಊರ್ಲಿಂತ್ರ ಬರೋ ಮುಂದೆ.
ಹ್ಞೂ.
ಆದ್ರೆ ಇದು ನಾನು ಹುಚ್ಚ ಇಲ್ಲದ ಹಂಗೈತಿ. ಅದ್ರೊಳಗೆ ಏನೇನೈತೆ ನೋಡುವ ತೆಗೆ ತೆಗೆಯಂತಡ್ರಿ ಅದನ್ನ.
ನಿಮ್ಮ ಊರಾಗ ಭಾರಿ ಪದ್ಧತಿಯಾ?
ಹೌದ್ರಿ.
ಅದ್ರೊಳಗೆ ರೊಕ್ಕ ಇಡ್ಬೋದು.
ಹ್ಞೂ
ಒಂದು ಮದ್ವೆ ಒಳಗಾಗಲಿ ಅರ್ಶಿಣದಾಗಲಿ. ನಮ್ಮ ಕಡೆ ಎಲ್ಲ ಹೆಂಗೆ ಗೊತ್ತೇನೆ, ಬರೀ ಒಂದು ಅರ್ಶಿನ.
ಹ್ಞೂ
ನಿಮ್ಮ ಕಡೆ ಹಂಗಲ್ಲ, ಐದು ಅರ್ಶಿನ.
ಐದು ಅರ್ಶಿನ ಆಡ್ತಾರೆ ರೀ.
ಅದು ಫುಲ್ ಗ್ರ್ಯಾಂಡಾಗಿ ಆಡ್ತಾರೆ ಹೋಗ,
ಮಮ್ಮಿ, ಇದು ತಿಂದ್ರೆ ನಡೀತೈತೆ ಕೊಡು.
ಹ್ಞೂ
ಫುಲ್ ಗ್ರ್ಯಾಂಡಾಗಿ ಆಡ್ತಾರೆ ಅದು.
ಮಸ್ತ್ ಮಾಡ್ತಾರೆ ಅಲ್ಲೆಲ್ಲ. ಅಂದ್ರೆ ಮದುವೆ ನೋಡ್ತಿರಲ್ಲ, ದಿನ ಒಂದೊಂದು ಪದ್ಧತಿ. ಒಂದಿನ ಶಾವ್ಗೆ ಮಣಿ ಇಡೋದು, ಒಂದಿನ ಅರ್ಶಿನ ಜಜ್ಜೋದು, ಎಲ್ಲ ಭಾಳ ಮಾಡ್ತಾರೆ ಪದ್ಧತಿ, ಮಸ್ತ್ ಮಾಡ್ತಾರೆ.
ಹ್ಞೂ. ಇದ್ರಾಗ ಏನೇನೈತೆ?
ಉತ್ತತ್ತೆ ಎಣ್ಣೆ ಅದಾವೆ ರೀ, ಕೊಬ್ಬರಿ ಬಟ್ಲು ಅದಾವು, ಆಮೇಲೆ ಬೆಳ್ಳುಳ್ಳಿ ಅದಾವು.
ಎರಡು ಬೆಳ್ಳುಳ್ಳಿ ಅದಾವು. ಜವಾರಿ ಬೆಳ್ಳುಳ್ಳಿ ಯಾವ ಬೆಳ್ಳುಳ್ಳಿ?
ನಮ್ಮ ಮಾಮ ಮಾರ್ತಾರಲ್ರಿ.
ಹ್ಞೂ
ಆಮೇಲೆ ಅಡ್ಕೆ ಬೆಟ್ಟೆ ಅದಾವೆ ರೀ, ಎಲೆ ಅದಾವು. ಎಲೆ ಅಲ್ಲೇ ಒಣಗಿಬಿಟ್ಟವು ನೋಡಿ ಇವು.
ಹ್ಞೂ
ಕಟ್ಟಿಟ್ಟು ಅವತ್ತು ತೆಗಿಬೇಕಾಯ್ತು ನಾನು. ಇಲ್ಲ ಎರಡು ಬೆಟ್ಟ ಅದಾವೆ. ಆಮೇಲೆ ಅಕ್ಕಿ ಬ್ಯಾಳೆ ಎಲ್ಲ ಕೊಡ್ಸ್ಯಾರ ಅದ್ರೊಳಗೆ.
ಹ್ಞೂ.
ನೂಲು ಎಳೆ ಐತಿ.
ಇದನ್ನೆಲ್ಲ ಹಾಕಿ ಉಡಕ್ಕಿ ಹಾಕ್ತಾರೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ತವ್ರ ಮೇಲಿಂತ್ರ ಏನು ಕೊಡೋದು ಬೇಡ್ರಿ ಅವ್ರು, ಬಂಗಾರ ಬೇಡ, ಬೆಳ್ಳಿ ಬೇಡ, ಏನು ಬೇಡ್ರಿ. ಹೆಣ್ಮಕ್ಳಿಗೆ ಇದನ್ನೊಂದು ಉಡಕ್ಕಿ ಹಾಕಿದ್ನಂದ್ರೆ ಅದು ಒಂದು ದೊಡ್ಡ ಸೌಭಾಗ್ಯ ಇದ್ದಂಗೆ ನೋಡ್ರಪ್ಪ. ಆದ್ರೆ ನಮ್ಮ ಮಾಮಿಯವ್ರ ಊರ ಕಡೆ ಭಾಳ ಐತ್ರಿ ಅದು ಉಡಕ್ಕಿ ಹಾಕೋದು.
ಅಲ್ ಹ್ಞೂ ಹ್ಞೂ
ಅಲ್ಲಿ ಹೆಂಗೆ ಮಾಡ್ತಾರೆ ಗೊತ್ತೇನು ರೀ, ಒಂದು ಏನಾರ ಮನ್ಯಾಗ ಕಾರ್ಯ ಮಾಡಲಿ, ಒಟ್ಟು ಮನೆ ಹೆಣ್ಮಕ್ಳಿಗೆ ಉಡಕ್ಕಿ ಹಾಕಿ ಅವ್ರ ಮನ್ಯಾಗ ಎಷ್ಟು ಸಾವಿರಾರು ಗಂಟ್ಲೆ ಬೇಡ, ಒಂದು ಐದುನೂರು ರೂಪಾಯಿ ಸೀರೆ ತೊಗೊಂಬಂದು ಅವ್ರ ಮನ್ಯಾಗ ಏನು ಇರ್ತದೆ ನೋಡಿ ಅದ್ರ ಉಡಕ್ಕಿ ಹಾಕಿ ಕಳಿಸ್ತಾರೆ ರೀ ಅವರು.
ಹ್ಞೂ
ನಮ್ಮ ನವಾಜನ್ ಮುಂಜಾಗಂತೂ ಪ್ರತಿಯೊಬ್ರು ಅವ್ರು ಸಣ್ಣವ್ರು ಯಾರ್ಯಾರು ಬಂದಿದ್ರು ನೋಡ್ರಿ, ಎಲ್ಲರ ಅವ್ರ ಊರಾಗಿಂತ್ರಾಗನ್ನ ಅಕ್ಕಿ ಜೋಳ ಏನೇನು ಉಡಕ್ಕಿ ಹಾಕ್ತಾರೆ ನೋಡ್ರಿ, ಸೀರೆ ಎಲ್ಲ ತೊಗೊಂಬಂದು ನಮ್ಮ ಮಾಮಿ ಪ್ರತಿಯೊಬ್ಬರು ಉಡಕ್ಕಿ ಹಾಕಿದ್ರು ನೋಡ್ರಿ.
ಹ್ಞೂ ಹ್ಞೂ
ಆ ಉಡಕ್ಕಿ ಹಾಕಿದ್ವು ಒಂದು ಇಷ್ಟಾಗಿದ್ದು ನೋಡ್ರಿ ಅಕ್ಕಿ ಅವೆಲ್ಲ, ಜೋಳನೂ ಜಗ್ಗಾಗಿದ್ದು. ಮತ್ತು ಅವ ಜೋಳ ಕೊಟ್ಟು ಕಳ್ಸಿದ್ದಿಲ್ಲ ನಮಗೆ, ತೊಗೊಂಡು ಹೋಗ್ರಿ ಅಂತಂದು ಹೇಳಿ.
ಹ್ಞೂ
ಹಂಗೆ ಭಾಳ ನೇಮ ನಿತ್ಯ ಮಾಡ್ತಾರೆ ರೀ ಅವ್ರು. ಈಗ ನಮ್ಮ ಮಾಮಿನ ನಾನು ಯಾವಾಗಾರ ಹೋಗ್ಲಿ ಮತ್ತು ಏನಾದರೂ ತೊಗೋರ್ಲಿ ಅವರು, ಆ ಖುಷಿಗೆ ಮತ್ತು ನನ್ನ ಉಡಕ್ಕೆ ಹಾಕಿ ಕಳಿಸ್ತಾರೆ ಸೀರೆ ತೊಗೊಂಡು.
ಹ್ಞೂ ಇವತ್ತು ಸಂಡೇ ರೀ, ನಿನ್ನ ಶನಿವಾರ. ಶನಿವಾರದನ ಏನೈತ್ರಿಪ್ಪ ಅಂತ ಹೇಳಿದ್ರೆ ಹಿರೇಕುಂಬಿ ಒಳಗೆ ಉರುಸಿತ್ತೆ. ಸೊ ಅದು ಐತಲ್ರಿ ನಮ್ಮ ಮನೆ ದೇವ್ರೆ. ನಿನ್ನೆ ನಾವು ಹೋಗ್ಬೇಕಂತೇಳಿ ಭಾಳ ವಿಚಾರ ಮಾಡತ್ತಿದ್ವಿ. ಹೋಗ್ಬೇಕನ್ನೋದ್ರೊಳಗೆ ಏನಾತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ತಂಗಿಯಾರ್ದ ಗ್ಯಾರ್ವಿ ಐತ್ರಿ. ಸೊ ಹೀಗಾಗಿ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಸೋಮವಾರ ಆಗಲಿ ಇಲ್ಲ ಮಂಗಳವಾರ ಆಗಲಿ ಹೋಗಿ ಬರ್ಬೇಕಲ್ಲಿ.
ಹಿರೇಕೊಂಬಿಗೆ ರೀ.
ಹ್ಞೂ ಹಿರೇಕೊಂಬಿ ಊರು ಸಹ ಮಸ್ತ್ ಆಕೈತಿ.
ಹ್ಞೂ ಹೌದು.
ಹಂಗೆ ನಾವು ವರ್ಷಿಗೆ ಒನ್ ಟೈಮ್ ಹೋಗಿಲ್ರಿ ಅಲ್ಲಿ. ಏನು ಹೋಗ್ಯಾವ ಮತ್ತೆ ಇಲ್ಲ ಇಲ್ಲಲ್ಲ.
ಇಲ್ಲ ಇಲ್ಲ, ಗದ್ದಲ ಭಾಳ ಆಕತಿ ಅಂಥೇಳಿ
ಹೋಗ್ಯ ಪಪ್ಪ, ಹೋಗ್ಯಾವಿ.
ಹ್ಞೂ
ಹೋಗೇ ಇಲ್ಲ. ಗದ್ದಲ ಭಾಳ ಇರ್ತೈತೆ ಅಲ್ಲಿ, ಹೋಗೋಕ್ಕಾಗಂಗಿಲ್ಲ ಅಂಥೇಳಿ ಹಂಗೆ ಹೋಗೇ ಇಲ್ಲ ನಾವು, ಒಂದು ಸಲನೂ ಹೋಗಿಲ್ಲ ಉರ್ಸಿಗೆ.
ಹ್ಞೂ ಗದ್ದಲ ಮಾತ್ರ ಮಸ್ತ್ ಇರ್ತೈತೆ ರೀ. ಆಮ್ಯಾಗ ಅಲ್ಲಿ ಅಂಗಡಿನೂ ಏ ಒಮ್ಮೆ ಹೋಗ್ಯಾವ ನಾವು.
ಹೋಗ್ಯ ಪಪ್ಪ, ನಾವು ಎರಡ್ ಸತಿ ಹೋಗ್ಯ ನಾವು.
ಎರಡು ಸಲ ತಮ್ಮನ್ನ ಒಮ್ಮೆ ಹೋಗ್ಯಾವ ಬರೋ ನಾವು ಅಲ್ಲಿ.
ಹ್ಮ್.
ಉರ್ಸಿಗೆ ಹೋಗಿವ?
ಹ್ಞೂ ಹೋಗ್ಯಾವಲ್ಲ.
ಹಾ, ಹೋಗ್ಯ ನೋಡ, ಒಂದ್ ಸ್ವಲ್ಪ ನೆನಪ್ ಮಾಡು.
ಅಲ್ಲಿ ಹೋದಾಗ ನಾವು ತಮ್ಮದಿದ್ದ ಚಶ್ಮಾ ಒಂದೇ, ನಾನು ಹೋಗೇನಿ, ನೀವು ಹೋಗಿ, ಸುಲ್ತಾನ, ನಾವೆಲ್ಲರೂ ಕುಡಿ ಹೋಗಿದ್ವಿ.
ಹೌದೇನ್ರಿ?
ಹ್ಞೂ
ಲಕ್ಷ್ಯ ಬರಲ್ತು ನನಗೆ.
ಎಲ್ಲ ಕುಡಿ ಹೋಗಿದ್ವಿ.
ಹ್ಞೂ.
ಆದ್ರೆ ಈಗಿನ ಟೈಮ್ ಹೋಗ್ಬೇಕಂತ ಹೇಳಿದ್ರೆ ಬಿಸಿಲು ಒಂದು ಭಾಳ ಐತ್ರಿಪ್ಪ. ಆಮ್ಯಾಗ ನಿನ್ನೆ ಹೋಗ್ಬೇಕಂತ ವಿಚಾರ ಮಾಡಿದ್ವಿ ನಾವು, ಗ್ಯಾರಿ ಮಾಡಿದ್ರೆ, ಹಿಂಗಾಗಿ ಹೋಗೋಕ್ಕಾಗಲಿಲ್ಲ.
ಹಂಗೆ ಮ ನಮ್ಮ ಮನೇಲಿಂತ್ರ ಅಮ್ಮ ಒಬ್ರಿಗೆ ಯಾರ್ಯಾರು ಕಳಿಸಿರ್ತಾರೆ ಉರ್ಸಿನ ದಿನ, ಹೋಗಿ ಸಕ್ಕರೆ ಅದನ್ನ ಓದಿಸ್ಕೊಂಬರ್ರಿ ಅಂತೇಳಿ.
ಹ್ಞೂ
ನೂರ ಮದಾರ ಹಬ್ಬಕ್ಕೆ ಹೋಗಿದ್ರೇನ್ರಿ ನಿನ್ನೆ, ಹೋಗಿ ಸಕ್ರೆ ಓದಿಸ್ಕೊಂಬಂದಾರ್ರಿ ಅವ್ರು.
ಹೌದೇನ?
ನಾವು ಗ್ಯಾರಿ ಮನೆ ಮಾಡಾಕತ್ತೀವಿ ಅಂತೇಳಿ ಫಸ್ಟ್ ಹಿರೇಕುಂಬಿ ಕಳಿಸ್ತಾರೆ ಅಮ್ಮ.
ಹೌದು.
ಅಲ್ಲಿ ಹೋಗಿ ಸಕ್ರೆ ಓದಿಸ್ಕೊಂಬಂದ್ಮೇಲೆ ಇಲ್ಲಿ ಮನ್ಯಾಗ ಚಿರಾಕ್ ಹಚ್ಚದ್ರಿ.
ಹ್ಞೂ ಬರೀ ಗ್ಯಾರಿ ಅಷ್ಟೇ ಅಲ್ಲ, ನಮ್ಮ ಮನ್ಯಾಗ ಏನೋ ಒಂದು ಕಾರ್ಯಕ್ರಮ ಇರಲಿ, ಮದ್ವೆ ಇರಲಿ, ಎಂಗೇಜ್ಮೆಂಟ್ ಇರಲಿ, ಆ್ಯಕ್ಚುಲಿ ಎಂಗೇಜ್ಮೆಂಟಿಗೆ ಏನಿಲ್ಲ, ಮದುವೆ ಏನಾರ ಆಗಿತ್ರಿಪ್ಪ ಅಂತ ಹೇಳಿದ್ರೆ ಲಗ್ನ ಕಾರ್ಡ್ ಎಲ್ಲ ಪ್ರಿಂಟ್ ಆಗಿ ಬಂದು ಅಂತ ಹೇಳಿದ್ರೆ ಫಸ್ಟ್ ಏನು ಮಾಡ್ತಾರೆ ಹೇಳ್ರಿ, ಒಂದು ಕಾರ್ಡ್ ತೊಗೊಂಡು ಹೋಗಿ ಅಲ್ಲಿ ಓದ್ಕೆ ಮಾಡಿಸ್ಕೊಂಡು ಮನೆಗೆ ಬರ್ತಾರೆ.
ಹ್ಞೂ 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 ಹ್ಞೂ
ಆಮ್ಯಾಗ ಮನೆಗೆ ಬಂದ್ಮ್ಯಾಗ ಅದನ್ನು ಫಾತೆ ಮಾಡಿಸ್ತಾರೆ. ಫಾತೆ ಮಾಡಿಸಿದ ಮ್ಯಾಗ ಏನು ಹೇಳಿ ಎಲ್ಲ ಕಡೆ ಕಾರ್ಡ್ ಹಂಚಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅಲ್ಲಿ ಇಲ್ಲ, ಅಲ್ಲಿ ಕಳಿಸ್ತಾರೆ. ಆಮೇಲೆ ಎಲ್ಲ ಹೆಣ್ಣು ದೇವ್ರಿಗೆ ರೀ ಅಮ್ಮ ಉಡಿ ತುಂಬಿಸ್ತಾರೆ ರೀ ಗಾಳಿ ದುರ್ಗಮ್ಮಗೆ.
ಹ್ಞೂ ಹೌದೌದು.
ಅದಕ್ಕೆಲ್ಲ ಮತ್ತು ಲಗ್ನ ಪತ್ರ ಇಟ್ಟು ಮತ್ತು ಅವು ಏನು ಉಡಿ ತುಂಬ ಸಾಮಾನು ಇರ್ತಾವೆ ಅವನ್ನೆಲ್ಲ ತೊಗೊಂಬಂದು ಅವೆಲ್ಲ ಹೆಣ್ಣು ದೇವ್ರಿಗೂ ಉಡಿ ತುಂಬಿರ್ತಾರೆ ಅಮ್ಮ. ನಮ್ಮ ದೇವ್ರಿಗೆಲ್ಲ ಹೋಗಿ ಸಕ್ಕರೆ ಅದನ್ನ ಓದಿಸ್ಕೊಂಡು ಫಾತೆ ಮಾಡಿಸ್ಕೊಂಡು ಲಗ್ನ ಪತ್ರ ಇಟ್ಟು ಅಷ್ಟೆಲ್ಲ ಮಾಡ್ಕೊಂಬಂದ್ಮೇಲೆ ಆಮೇಲೆ ಲಗ್ನ ಪತ್ರ ಚಾಪ್ಸಕ್ಕೆ ಚಾಲು ಮಾಡ್ತಾರೆ.
ಇದು ನಾವು ಮಾಡಕತ್ತ ಈಗ್ಲಿಂತ್ರ ಅಲ್ರಿ, ಹಿಂಗೆ ಮಾಡಕತ್ತ ನಾವು ಎಷ್ಟೋ ವರ್ಷ ಆತು ಈಗ.
ಅಮ್ಮರ ಮದುವೆಯಾಗ ಅವ್ರ ಅತ್ತಿ ಮಾವ ಮಾಡ್ಕೊತ ಬಂದಿದ್ದಾರೆ ಅದು.
ಹ್ಞೂ ಹ್ಞೂ
ಅವಾಗಲ್ಲಿಂದ್ರ ಮತ್ತು ಅಮ್ಮ ನಮ್ಮ ತ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಯಾರ್ದ ಮದುವೆ ಆಗಲಿ ಒಟ್ಟು ನಮ್ಮ ಮನೆ ಒಳಗೆ ಫಸ್ಟ್ ಅದೆಲ್ಲ ದೇವ್ರ ಕಾರ್ಯಕ್ರಮ ಮುಗಿಸ್ಕೊಂಬಂದ ಮುಂದಿಂದ ಮದುವೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಮಾಡತ್ತಾರ ನಾವು ಮನ್ಯಾಗ.
ಹ್ಞೂ ಹೌದು.
ಅಷ್ಟೆಲ್ಲ ಪದ್ಧತಿ ಐತ್ರಿ ನಮ್ಮ ಮನ್ಯಾಗ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.